Also James and John, the son of Zebedee, which were partners with Simon. And Jesus said unto Simon, "Fear not, for henceforth thou shalt catch men." Amen. Hallelujah. ಲೂಕ 5ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಸೀಮೋನನ ಪಾಲುಗಾರರಾಗಿದ್ದಂತಹ ಜೆಬೆದಾಯನ ಮಕ್ಕಳಾದ ಯಾಕೋಬ, ಯೋಹಾನರು ಹಾಗೆಯೇ ವಿಸ್ಮಯಪಟ್ಟರು. ಯೇಸು ಸೀಮೋನನಿಗೆ, "ಅಂಜಬೇಡ, ಇಂದಿನಿಂದ ನೀನು ಮನುಷ್ಯರನ್ನು ಹಿಡಿಯುವವನಾಗಿರುವಿ" ಎಂದು ಹೇಳಿದನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈ ವಾಕ್ಯದಲ್ಲಿ ನಾವು ಯೋಹಾನನ ಪರಿಚಯ ಯೇಸುವಿಗಾಗ್ತಾ ಇದೆ. ಯೇಸು ಕೂಡ ಯೋಹಾನನ ಪರಿಚಯವನ್ನು ಈ ಸಂದರ್ಭದಲ್ಲಿ ಆತನು ಮಾಡಿಕೊಳ್ಳಲು ಆರಂಭ ಮಾಡುವವನಾಗಿರ್ತಾನೆ. ಅದೇ ಹೇಗಂದರೆ, ಇಲ್ಲಿ ಪೇತ್ರ, ಅವನ ತಮ್ಮ ಅಂದ್ರೆಯ, ಯಾಕೋಬ ಮತ್ತು ಈ ಯೋಹಾನ ಇವರೆಲ್ಲರೂ ಮೀನು ಹಿಡಿಯೋರ. ಚಿಕ್ಕ ವಯಸ್ಸಿನಿಂದ ಇವರೆಲ್ಲರೂ ಮೀನು ಹಿಡಿಯೋ ಬೆಸ್ತರಾಗಿದ್ದಾರೆ. ಆಮೇನ್, ಹಾಲೆಲೂಯಾ. ಅದರಲ್ಲಿ ಇವರೆಲ್ಲ ರಾತ್ರಿ ಎಲ್ಲ ಪ್ರಯಾಸ ಪಟ್ಟು ಬಲೆ ಬಲಗಡೆಗೆ ಹಾಕು ನೋಡಿರ್ತಾರೆ, ಎಡಗಡೆ ಹಾಕು ನೋಡಿರ್ತಾರೆ, ಮುಂದಕ್ಕೆ ಹಾಕು ನೋಡಿರ್ತಾರೆ, ಹಿಂದೆ ಹಾಕ್ಬಿಟ್ಟು ನೋಡಿರ್ತಾರೆ. ಯಾವ ಕಡೆ ದಿಕ್ಕಲ್ಲೂ ಕೂಡ, ಯಾವ ದಿಕ್ಕಿಗೆ ಹಾಕಿದ್ರು ಕೂಡ ಬಲೆಗಳನ್ನ ಏನು ಸಿಗ್ತಾಯಿಲ್ಲ ಇವ್ರಿಗೆ, ಮೀನು ಮಾತ್ರ ಸಿಗ್ತಾಯಿಲ್ಲ. ಬಲೆ ಹಾಕ್ತಿರೋದು ಏನಕ್ಕೆ? ಮೀನೇ ಬೇಕು ಅಂದಾಗಿ ಹಾಕ್ತಾನೇ ಇದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ ರಾತ್ರಿ ಎಲ್ಲ. ಆದರೆ ಇವ್ರಿಗೆ ಒಂದು ಮೀನು ಸಿಕ್ಕಿಲ್ಲ. ಹಾಲೆಲೂಯ. ಅದೇ ದೇವ್ರ ದೊಡ್ಡ ಅದ್ಭುತ. ಆಮೇನ್, ಹಾಲೆಲೂಯ. ದೇವ್ರಿಗೆ ಗೊತ್ತು ಯಾವಾಗ ಅದ್ಭುತ ಮಾಡಬೇಕು, ದೇವ್ರಿಗೆ ಗೊತ್ತು ಯಾವಾಗ ಅದ್ಭುತನೇ ಮಾಡಬಾರ್ದು ಅಂತ. ಆಮೇನ್, ಹಾಲೆಲೂಯ. ಯೇಸು ಬರೋವರೆಗೂ ಇವರು ಬಲೆಗೆ ಒಂದು ಮೀನು ಸಿಗೋದೇ ಇಲ್ಲ. ಯೇಸು ಯಾವಾಗ ಬರ್ತಾರೋ ಆವಾಗ ಇವ್ರ ಬಲೆ ತುಂಬ ಮೀನುಗಳೇ ಸಿಗ್ತವೆ. ಅದೇ ದೊಡ್ಡ ಅದ್ಭುತ. ಅದ್ಭುತ ಮಾಡುವ ನಮ್ಮ ದೇವರಿಗೆ ಕರಗಳನ್ನು ತಟ್ಟುತ್ತಾ ಆ ದೇವರ ಹೆಸರನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಹಾಗಾದ್ರೆ ನಿಮ್ಮ ಜೀವಿತದಲ್ಲೂ ಕೂಡ ದೇವ್ರಿಗೆ ಗೊತ್ತು ಯಾವಾಗ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡಬೇಕು, ಯಾವಾಗ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡಲೇಬಾರ್ದು ಅನ್ನೋದು ಕೂಡ ದೇವರು ಬಲ್ಲವನಾಗಿದ್ದಾನೆ. ಆಗ ದೇವರು ತಕ್ಕ ಸಮಯದಲ್ಲಿ, ಆತನ ಸಮಯದಲ್ಲಿ ಆತನ ಅದ್ಭುತ ಮಾಡ್ತಾನೆ. ನೀವು ಅನ್ಕೊಂತೀರ, ದೇವ್ರೇ ನನಗೆ ಈಗಲೇ ಮಾಡಿದ್ರೆ ಒಳ್ಳೇದಾಗುತ್ತಪ್ಪ ಅಂತ. ಆದರೆ ದೇವ್ರಿಗೆ ಗೊತ್ತು, ನಿನಗೆ ಇವಾಗ ಮಾಡಿದ್ರೆ ನಿನಗೆ ಕೆಟ್ಟದೇ ಆಗುತ್ತೆ, ಹಂಗಾಗಿ ನಾನು ಮಾಡಲ್ಲ. ನನಗೆ ಗೊತ್ತು ನಿನಗೆ ಯಾವಾಗ ಒಳ್ಳೇದು ಆಗಬೇಕು, ಯಾವಾಗ ಅದ್ಭುತ ಮಾಡಬೇಕು, ಆವಾಗ ನಾನು ಅದ್ಭುತವನ್ನು ಮಾಡ್ತೇನೆ ಎಂಬುದಾಗಿ ದೇವರು ನಿಮ್ಮ ಕುರಿತಾಗಿ ಈ ದಿನ ಆತನು ಹೇಳ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಆದ್ದರಿಂದ ನೀವು ದೇವರ ಸಮಯಕ್ಕಾಗಿ ಕಾಯ್ತಾ ಇರಿ. ದೇವರ ಸಮಯ ಬಂದಾಗ ಆತನೇ ನಿಮಗಾಗಿ ಅದ್ಭುತವನ್ನು ಮಾಡೇ ಮಾಡ್ತಾನೆ. ಅದು ನಂಬುವವರು ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಅಕ್ಕಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟು ಹೇಳ್ಬಿಡಿ, ದೇವ್ರ ಸಮಯ ಬಂದಾಗ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಅಂದಾಗ. ಆಮೇನ್, hallelujah. When God time will come, God doing the miracle in your life. Amen, hallelujah. దేవుడు సమయం వచ్చినప్పుడు దేవుడే మీ జీవితంలో తగిన అద్భుతం దేవుడు చేస్తాడు. ఆమేన్, హల్లెలూయా. ఆ సమయం వచ్చే వరకు మీరు ವೇಟ್ చేయాల, అంతే. ಆಮೇನ್, ಹಲ್ಲೆಲೂಯಾ. ಆದ ಕಾರಣ ದೇವರ ಸಮಯ ಬರುವವರೆಗೂ ಕಾಯುತ್ತಾ ಇರಿ. ದೇವರ ಸಮಯ ಬಂದಾಗ ನೀವು ಆತನ ಕೇಳಲೇಬೇಡಿ ಅದ್ಭುತ ಮಾಡಬೇಕು ಅಂತ. ಆತನ ಅದ್ಭುತ ಮಾಡೇ ಮುಗಿಸ್ಬಿಡ್ತಾನೆ ನಿಮ್ಮ ಜೀವಿತದಲ್ಲಿ. ಆಮೇನ್, ಹಾಲೆಲೂಯಾ.